Hi friends, welcome back to my channel. ನಾನು ಮಾಣಿಕ್ಯ. ಇವತ್ತು ನಮ್ಮ ಮಂಡ್ಯ ಸೈಡಲ್ಲಿ ಹೇಗೆ ನಾಟಿ ಕೋಳಿ ಸಾಂಬಾರು ಮಾಡ್ತೀವಿ ನಾವು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಬರೋಣ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ನಮ್ಮ ಮಂಡ್ಯ ಸೈಡಲ್ಲಿ ಹೇಗೆ ನಾಟಿ ಕೋಳಿ ಸಾಂಬಾರು ಮಾಡ್ತೀವಿ ನಾವು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ಇದಕ್ಕೆಲ್ಲ ಏನು ಸಾಮಾನು ಬೇಕು ಸಾಂಬಾರಿಗೆ ಅಂತ ನೋಡ್ಕೊಬರೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ನಾಟಿ ಕೋಳಿ ಮಾಂಸನ ಎರಡು ಮುಕ್ಕಾಲು ಕೆ ಜಿ ತೊಗೊಂಡಿದ್ದೀನಿ. ನೋಡಿ, ಚಿಕನ್ ಆದ್ರೂ ಮಟನ್ ಮಾಂಸ ಥರನೇ ಒಳ್ಳೆ ರೆಡ್ ಕಲರ್ ಇದೆ. ಯಾಕಂದರೆ ನಾಟಿ ಕೋಳಿ ಅಲ್ವಾ, ಹಂಗಾಗಿ ರೆಡ್ ಕಲರ್ ಬರುತ್ತೆ ಇದು ಮಾಂಸ. ಮತ್ತು ಅಡುಗೆ ಎಣ್ಣೆ ನಾನು ಚಿಕನ್ನು ಎರಡು ಮುಕ್ಕಾಲು ಕೆ ಜಿ ಅಷ್ಟು ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಅಡುಗೆ ಎಣ್ಣೆ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಈರುಳ್ಳಿನ ಐದು ತೊಗೊಂಡಿದ್ದೀನಿ ಫ್ರೈ ಮಾಡಿಬಿಟ್ಟು ಆಡಿಸ್ಕೊಳ್ಳೋದಕ್ಕೆ ಇದು ಈರುಳ್ಳಿ. ಮತ್ತು ಕಾಯಿ ತುರಿ ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಮೀಡಿಯಮ್ ಇರಲಿ ಕಾಯಿ ತುರಿ, ಯಾಕಂದರೆ ನಾಟಿ ಕೋಳಿ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಕಮ್ಮಿ ಹಾಕೋಬೇಕು ಕಾಯಿ ತುರಿನ. ಮತ್ತು ಮಟನ್ ಸಾಂಬಾರು ಪೌಡ್ರು, ಧನಿಯಾ ಪೌಡ್ರು, ಮತ್ತು ಚಿಕನ್ ಮಸಾಲ ಪೌಡ್ರು, ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು ಇಷ್ಟೂ ಅಷ್ಟೇ ಎಲ್ಲನೂ ಎರಡೆರಡು ಸ್ಪೂನಷ್ಟು ತೊಗೊಂಡಿದ್ದೀನಿ ನಾನು. ಟೊಮೆಟೊ ಒಂದು, ಶುಂಠಿ ಎರಡು ಇಂಚಷ್ಟು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಈರುಳ್ಳಿ ಒಂದು ಕಟ್ ಮಾಡ್ಕೊಂಡಿದ್ದೀನಿ ಒಗ್ಗರಣೆಗೆ. ಮತ್ತು ಗಸಗಸೆ ಎರಡು ಸ್ಪೂನ್ ತಗೋತಾ ಇದ್ದೀನಿ ರುಬ್ಬೋದಕ್ಕೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅಡುಗೆ ಅರಿಶಿನ ಒಂದು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇದಿಷ್ಟೂ ನಾಟಿ ಕೋಳಿ ಸಾಂಬಾರು ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಾನುಗಳು. ಬನ್ನಿ ಇವಾಗ ನಾಟಿ ಕೋಳಿ ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಬರೋಣ. ನಾನು ಫಸ್ಟು ಸ್ಟವ್ ಹಚ್ಕೋತಾ ಇದ್ದೀನಿ. ಸ್ಟವ್ ಹಚ್ಕೊಂಡು ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ ಕಾದ ನಂತರ ಈರುಳ್ಳಿ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈರುಳ್ಳಿ ಇಷ್ಟು ಬ್ರೌನ್ ಕಲರ್ ಬಂದರೆ ಸಾಕು. ಇಷ್ಟು ಬ್ರೌನ್ ಕಲರ್ ಬಂದಮೇಲೆ ನಾವು ಟೊಮೆಟೊ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಮತ್ತು ಮಸಾಲೆ ನಾಲ್ಕು ಪೌಡ್ರು ತೊಗೊಂಡಿದ್ದೆ ಅಲ್ವಾ, ಅದೆಲ್ಲನೂ ಹಾಕ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ ನಂತರ ಸ್ವಲ್ಪ ತಣ್ಣಗಾದ್ಮೇಲೆ ಇದೆಲ್ಲನೂ ಮಸಾಲೆ ಒಂದು ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲಷ್ಟು ಕಡಲೆ ಹಾಕ್ಕೊಂಡು ಎಲ್ಲನೂ ನೀಟಾಗಿ ನೈಸಾಗಿ ರುಬ್ಕೊಳ್ಳಿ ಇದನ್ನು ಮಸಾಲೆನ. ಇವಾಗ ನಾನು ಫಸ್ಟು ಸ್ಟವ್ ಹಚ್ಕೋತಾ ಇದ್ದೀನಿ. ಸ್ಟವ್ ಹಚ್ಕೊಂಡು ಒಂದು ಕುಕ್ಕರ್ ಕಾಯೋದಕ್ಕಿಡೋಣ. ಸ್ವಲ್ಪ ಬಿಸಿ ಆಗಲಿ ಕುಕ್ಕರು. ಇವಾಗ ಕುಕ್ಕರ್ ಕಾದಿದೆ. ಇವಾಗ ನಾನು ಒಂದು ಕಾಲು ಬಟ್ಲಷ್ಟು ಅಡುಗೆ ಎಣ್ಣೆ ಹಾಕ್ತಾಯಿದ್ದೀನಿ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋದಕ್ಕೆ. ಇದು ಎಣ್ಣೆ ಒಂದು ಐದು ಟೇಬಲ್ ಸ್ಪೂನ್ ಅಷ್ಟಿದೆ. ನೋಡಿ ಫ್ರೆಂಡ್ಸ್, ನಾನು ಮಸಾಲೆ ರುಬ್ಬಬೇಕಾದ್ರೆ ಗಸಗಸೆ ಹಾಕೋದು ಮರ್ತಿದ್ದೆ. ಇವಾಗ ಗಸಗಸೆ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಇವಾಗ ಕುಕ್ಕರ್ ಕಾದಿದೆ. ಇವಾಗ ನಾನಿವಾಗ ಒಗ್ಗರಣೆಗೆ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದು ಈರುಳ್ಳಿ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೋತೀನಿ.
ಇವಾಗ ಈರುಳ್ಳಿ ಫ್ರೈ ಆಗಿದೆ. ಇವಾಗ ನಾನು ಚಿಕನ್ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಇವಾಗ ನಾವು ಚಿಕನ್ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾದ್ರೆ ನಾನು ಒಂದು ಸ್ಪೂನ್ ಅರಿಶಿನ ಹಾಕೋಬೇಕು ಅಂತ ಹೇಳಿದ್ದೆ ಅಲ್ವಾ. ಇವಾಗ ಚಿಕನ್ ಫ್ರೈ ಮಾಡೋದಕ್ಕೆ ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಯಾಕೆ ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಅಂದರೆ ಚಿಕನ್ ಸ್ವಲ್ಪ ಸಾಫ್ಟ್ ಆಗುತ್ತೆ, ಅದಕ್ಕೋಸ್ಕರ ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಮತ್ತು ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇವಾಗ ಸಾಂಬಾರಿಗೆ ಎಷ್ಟು ಹಾಕ್ತೀವಿ ಅದರಲ್ಲಿ ಅರ್ಧದಷ್ಟು ಇವಾಗ ಚಿಕನ್ಗೆ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಚಿಕನ್ನ ಅರಿಶಿನ ಮತ್ತು ಉಪ್ಪು ಎರಡನ್ನೂ ಹಾಕ್ಕೊಂಡು ಒಂದು ಕಾಲು ಗಂಟೆ ಅಷ್ಟೊತ್ತು ನಾನು ಸ್ವಲ್ಪ ಹಂಗೇ ಫ್ರೈ ಮಾಡ್ಕೋತೀನಿ. ವಿಸಲ್ ಹಾಕ್ತೇನೆ, ಹಂಗೇ ಬೇಯಿಸ್ಕೋತೀನಿ. ಆಮೇಲೆ ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು, ಅಂದರೆ ಬರೀ ನೀರು ಹಾಕಿ ಪೀಸು ಮುಳುಗಬೇಕು ಹಂಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಹಂಗೇ ವಿಸಲ್ ಬರೆಸ್ತೀನಿ, ಎಷ್ಟು ವಿಸಲ್ ಬೇಕು ಅಷ್ಟು. ಇವಾಗ ನಾನು ಚಿಕನ್ನ ಕಾಲು ಗಂಟೆ ಹಂಗೇ ಫ್ರೈ ಮಾಡ್ಕೊಂಡಾಗಿದೆ. ಇವಾಗ ಪೀಸೆಲ್ಲ ನೀಟಾಗಿ ನೀರಲ್ಲಿ ಮುಳುಗಬೇಕು, ಆ ಥರ ನಾನು ನೀರು ಹಾಕ್ಕೊಂಡು ಒಂದು ನಾಲ್ಕು ವಿಸಲ್ ಅಷ್ಟು ಬರ್ಸ್ಕೋತೀನಿ. ಯಾಕಂದರೆ ನಾಟಿ ಕೋಳಿ ಅಲ್ವಾ, ಹಂಗಾಗಿ ಬೇಯೋದು ತುಂಬ ಕಷ್ಟ. ಹಂಗಾಗಿ ಒಂದು ನಾಲ್ಕು ವಿಸಲ್ ಬರ್ಸ್ಕೋಬೇಕು, ಆವಾಗಲೇ ನೀಟಾಗಿ ಬೇಯೋದಿದು. ಇವಾಗ ನಾನು ನೀಟಾಗಿ ಪೀಸ್ ಎಲ್ಲನೂ ನೀರಲ್ಲಿ ಮುಳುಗಿಸಿ ಇವಾಗ ವಿಸಲ್ ಹಾಕ್ತೀನಿ. ಇವಾಗ ನೋಡಿ ವಿಸಲ್ ಬಂದಿದೆ. ನಾಲ್ಕು ವಿಸಲ್ ಬಂದಮೇಲೆ ಇವಾಗ ಏರು ಹೋಗಿದೆ ಇವಾಗ ಕುಕ್ಕರ್ದು. ಇವಾಗ ನಾನು ಖಾರ ರುಬ್ಕೊಂಡಿರ್ತೀನಲ್ವ, ಆ ಖಾರ ಹಾಕೋತೀನಿ. ಯಾಕೆ ನಾನು ಫಸ್ಟ್ ಚಿಕನ್ ಬೇಯಿಸ್ಕೊಂಡು ಆಮೇಲೆ ಖಾರ ಹಾಕ್ತಾಯಿದ್ದೀನಿ ಅಂದರೆ, ಇವಾಗ ನಾವು ಖಾರ ಹಾಕ್ಕೊಂಡು ನಾವು ಪೀಸ್ನು ಜೊತೆಗೆ ಹಾಕ್ಬಿಟ್ಟು ವಿಸಲ್ ಬರ್ಸ್ಬಿಟ್ರೆ ಏನಾಗ್ಬಿಡುತ್ತೆ, ಚಿಕನ್ ಬೇಯೋ ಅಷ್ಟೊತ್ತಿಗೆ ಸಾಂಬಾರೆಲ್ಲ ಒಡ್ಕೊಬಿಡುತ್ತೆ. ಹಂಗಾಗಿ ನಾನು ಪೀಸ್ ಫಸ್ಟ್ ಬೇಯಿಸ್ಕೊಂಡು ಆಮೇಲೆ ಲಾಸ್ಟಲ್ಲಿ ಖಾರ ಹಾಕೋತಾ ಇದ್ದೀನಿ. ಇವಾಗ ನಮ್ಗೆ ಎಷ್ಟು ನೀರು ಬೇಕು ಅಷ್ಟು ಹಾಕ್ಕೊಂಡು ಇವಾಗ ಸಾಂಬಾರನ್ನ ತೆಳು ಮಾಡ್ಕೋಬೇಕು. ಆವಾಗ ಸಾಂಬಾರು ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ನನಗೆ ಎಷ್ಟು ಸಾಂಬಾರಿಗೆ ನೀರು ಬೇಕು ಅಷ್ಟು ಹಾಕ್ಕೊಂಡು ನಾನು ತೆಳು ಮಾಡ್ಕೊಂಡಿದ್ದೀನಿ. ಆವಾಗಲೇ ನಾನು ಸಾಂಬಾರಿಗೆ ಸ್ವಲ್ಪ ಉಪ್ಪು ಹಾಕಿದ್ದೆ. ಇವಾಗ ಮತ್ತೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇವಾಗ ನಾನು ಒಂದು ಪ್ಲೇಟ್ ಮುಚ್ಚಿ ಹಂಗೇ ಬೇಯಿಸ್ಕೋತೀನಿ. ಇವಾಗ ನಾನು ವಿಸಲ್ ಬರ್ಸೋಕ್ಕೆ ಹೋಗಲ್ಲ, ಯಾಕಂದರೆ ಇವಾಗ ಪೀಸ್ ಆಲ್ರೆಡಿ ಬೆಂದಿದೆ ಅಲ್ವಾ, ಹಂಗಾಗಿ. ಇವಾಗ ನಾನು ಹಂಗೇ ಕುಕ್ಕರ್ ಮುಚ್ಚಳನ ಮುಚ್ಚಿ ಬೇಯೋಕೆ ಬಿಡ್ತೀನಿ. ಸ್ವಲ್ಪ ಒಂದೆರಡು ಕುದಿ ಅಷ್ಟು ಬಂದರೆ ಸಾಕು. ಇವಾಗ ಸಾಂಬಾರು ಕುದಿ ಬಂದಿದೆ ನೋಡಿ. ಇವಾಗ ಸಾಂಬಾರು ಎಷ್ಟು ನೀಟಾಗಿ ಒಂದೆರಡು ಮಳ್ಳಷ್ಟು ಬಂದರೆ ಸಾಕು. ಇವಾಗ ಸಾಂಬಾರು ತೆಳುನೂ ಅಷ್ಟೇ, ಇಷ್ಟು ತೆಳು ಇದ್ದರೆ ಸಾಕು. ನಾಟಿ ಕೋಳಿ ಸಾಂಬಾರು ಅಂದರೆ ತುಂಬ ಗಟ್ಟಿ ಇದ್ರೂ ಚೆನ್ನಾಗಿರಲ್ಲ. ಇವಾಗ ನಾನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಯಾಕಂದರೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಮಗೆ ಫ್ಲೇವರ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಮತ್ತು ಸಾಂಬಾರನ್ನ ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಮತ್ತು ಫ್ರೆಂಡ್ಸ್, ಇನ್ನೊಂದೇನೆಂದರೆ ಇದು ನಾಟಿ ಕೋಳಿ ಆಗಿರೋದ್ರಿಂದ ನಾಲ್ಕು ವಿಸಲ್ ಬರ್ಸಿದ್ರೂ ಕಲಸೋಗಲ್ಲ, ಪೀಸ್ ಎಲ್ಲನೂ ನೀಟಾಗಿ ಚೆನ್ನಾಗಿರುತ್ತೆ ಹಂಗೇನೆ ಗಟ್ಟಿಯಾಗಿ. ಅದೇನೇ ನಾವು ಫಾರಮ್ ಕೋಳಿನ ನಾಲ್ಕು ವಿಸಲ್ ಬರ್ಸಿದ್ರೆ ಪೂರ್ತಿ ನೀಟಾಗಿ ಬೆಂದೋಗ್ಬಿಟ್ಟು ಎಲ್ಲ ಪೀಸ್ ಪೀಸ್ ಆಗಿಬಿಟ್ಟಿರುತ್ತೆ. ಇವಾಗ ನೋಡಿ, ನಾಟಿ ಕೋಳಿ ಸಾಂಬಾರು ಪೂರ್ತಿ ರೆಡಿ ಆಗಿದೆ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಮಧ್ಯಾಹ್ನ ಲಂಚ್ಗೆ ಅಂತ ಹೇಳಿ ನಾಟಿ ಕೋಳಿ ಸಾಂಬಾರು, ಮುದ್ದೆ, ಅನ್ನ ಇಷ್ಟನ್ನು ಮಾಡ್ಕೊಂಡಿದ್ದೆ. ಇದಾದ ನಂತರ ನೈಟ್ಗೆ ನಾನು ಒತ್ತು ಶಾವಿಗೆ ಮಾಡ್ಕೊಂಡಿದ್ದೆ ನಾಟಿ ಕೋಳಿ ಸಾಂಬಾರಿಗೆ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿ. ನನ್ನ ಹಸ್ಬೆಂಡು ಮಧ್ಯಾಹ್ನನೇ ಶಾವಿಗೆ ಮಾಡಿಕೊಡು ಅಂತ ಕೇಳಿದರು. ಆದರೆ ನಾನು ತುಂಬ ಬ್ಯುಸಿ ಇರೋದ್ರಿಂದ ಮಧ್ಯಾಹ್ನ ಶಾವಿಗೆ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಇವಾಗ ನೈಟ್ಗೆ ಶಾವಿಗೆ ಮಾಡಿಕೊಡೋಣ ಅಂತ ಹೇಳಿ ಮಾಡಿಕೊಡ್ತಾಯಿದ್ದೀನಿ. ಮತ್ತು ಇನ್ನೂ ಒಂದೇನೆಂದರೆ ಫ್ರೆಂಡ್, ಇವಾಗ ನಾವು ಶಾವಿಗೆ ಮಾಡಬೇಕು ಅಂದರೆ ನಾವು ಮುದ್ದೆ ಮಾಡ್ತೀವಿ ಅಲ್ವಾ, ಅಕ್ಕಿದು ಮುದ್ದೆನ ಶಾವಿಗೆಗೆ, ಅದು ತುಂಬ ಗಟ್ಟಿಯಾಗಿ ನಾವು ಮುದ್ದೆ ಮಾಡ್ಕೊಂಡಿರಬೇಕು. ತುಂಬ ತೆಳು ಇದ್ದರೆ ಏನಾಗ್ಬಿಡುತ್ತೆ, ಶಾವಿಗೆ ಎಳೆ ಎಳೆ ಥರ ನೀಟಾಗಿ ಬರಲ್ಲ. ಇದು ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಆದರೆ ಒತ್ತುವಾಗ ತುಂಬ ಕಷ್ಟ ಆಗುತ್ತೆ ಶಾವಿಗೆನ, ಯಾಕಂದರೆ ಗಟ್ಟಿ ಇರುತ್ತಲ್ವ ಹಿಟ್ಟು. ಆದರೆ ನಾವು ತಿನ್ನಬೇಕಾದ್ರೆ ನೀಟಾಗಿ ಚೆನ್ನಾಗಿ ಬಂದಿರುತ್ತೆ ಶಾವಿಗೆ. ಹಂಗಾಗಿ ಗಟ್ಟಿ ಮಾಡ್ಕೋಬೇಕು ನಾವು ಶಾವಿಗೆ ಹಿಟ್ಟನ್ನ. ಶಾವಿಗೆ ಒತ್ತುವಾಗ ತುಂಬ ಗಟ್ಟಿ ಆಗ್ಬಿಟ್ಟು ನನ್ನ ಕೈಯಲ್ಲಿ ಶಾವಿಗೆ ಒತ್ತೋದಕ್ಕೆ ಆಗ್ತಿರ್ಲಿಲ್ಲ. ಅವಾಗ ನನ್ನ ಮಗನ್ನ ಬರೇಳ್ದೆ, ಬಾ ಸ್ವಲ್ಪ ಶಾವಿಗೆ ಒತ್ಕೊಡು ಅಂತ ಹೇಳಿ. ಆವಾಗ ಅವನು ಬಂದು ಶಾವಿಗೆ ಒತ್ತು ಕೊಡ್ತಾಯಿದ್ದ. ನಾನು ಶಾವಿಗೆನ ನೈಟ್ ಅಲ್ವಾ ಮಾಡಿದ್ದು, ಹಂಗಾಗಿ ಜಾಸ್ತಿ ಏನು ಮಾಡ್ಕೊಂಡಿರಲಿಲ್ಲ ಶಾವಿಗೆನ. ಯಾಕಂದರೆ ನಾಳೆಗೆ ಮಿಕ್ಕೊಂಡ್ರೆ ತಂಗ್ಳಾಗುತ್ತೆ ಅಂತ ಹೇಳಿ ಒಂದು ಎಂಟು ಶಾವಿಗೆ ಮಾಡಿದ್ದೆ ಅಷ್ಟೇ. ನಾನು ಮತ್ತೆ ನೈಟು ನಾಟಿ ಕೋಳಿ ಸಾಂಬಾರಿಗೆ ಶಾವಿಗೆ ಮಾಡ್ಕೊಂಡಿದ್ದೆ. ತುಂಬ ಟೇಸ್ಟಿಯಾಗಿತ್ತು ನಾಟಿ ಕೋಳಿ ಸಾಂಬಾರ್ಗೂ ಮತ್ತು ಶಾವಿಗೆಗೂ. ನೀವು ಅಷ್ಟೇ ಯಾವಾಗಾದ್ರೂ ನಾಟಿ ಕೋಳಿ ಸಾಂಬಾರು ಮಾಡಿಕೊಂಡಾಗ ಈ ಥರ ಶಾವಿಗೆ ಮಾಡಿಕೊಂಡು ಜೊತೆಗೆ ತಿಂದು ನೋಡಿ, ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋನ ಇಷ್ಟೊತ್ತವರೆಗೂ ನೋಡಿದ್ದೀರಾ ಎಲ್ಲರಿಗೂ ತುಂಬ ಧನ್ಯವಾದಗಳು. ಮತ್ತು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನಾಟಿ ಕೋಳಿ ಸಾಂಬಾರು ಹೇಳ್ಕೊಟ್ಟಿರೋದು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.